ಅವ್ಳು ನಿಗಾ ಬರ್ತದೆ,
ಹ್ಞೂ
ಹ್ಞೂ ಹಾಂ
ಅವ್ಳು ನಿಗಾ ಬರ್ತದೆ. ಈಗ ನೆಗಬತ್ತಾ ಈಗ ಬಸ್ ಬಿಡೋಕಾಯ್ತಾ ಇದ್ದದ.
ಇಲ್ಲಿ ಬಾರ್ಡ್ರ್ ಐತಲ್ಲ, ಇದಕ್ಕೇನು ಇದು ಕಟ್ಟ ಇದು ಮಾಡೋಂಗಿಲ್ಲ, ಹಿಂಗೆ ಮಾಡೋದು.
ಹ್ಞೂ
ಹ್ಞೂ ಹ್ಞೂ ಎಂಟು ಕಾಲು.
ಇದು ಎಂಟೈತೆ.
ಮಮ್ಮಿ ಇದು ಇಷ್ಟುದ್ದನೇ ಇರಲ್ಲ ತೋಳು, ಇಲ್ಲ ಇನ್ನೂ ಚಿಕ್ಕದು ಬೇಕಾ?
ಇಲ್ಲ ಅಷ್ಟೇ ಇರಲಿ.
ಇಷ್ಟೇ ಇರಲ್ಲ.
ಹ್ಞೂ, ತುಂಡಾದ್ರೆ ಚೆನ್ನಾಗಿ ಕಾಣ್ತದೆ. ಅದು ನಾವು ಉದ್ದ ಹಾಕಿ ಹಾಕಿ ಅಭ್ಯಾಸ ಆಗ್ಬಿಟ್ಟದಲ್ವ.
ಎಂಟದೇ
ಹ್ಞೂ
ಎಂಟು, ಇನ್ನೊಂದು ಅರ್ಧ ಎಕ್ಸ್ಟ್ರಾ ಸ್ಟಿಚಿಂಗ್ಗೆ,
ಹ್ಞೂ
ಸ್ಟಿಚಿಂಗ್ ಅರ್ಧ ಎಕ್ಸ್ಟ್ರಾ. ಎಂಟು ಬಂದೈತೆ.
ಏ ಬಟ್ಟೆ ಕಣ ಬೇಡ, ಮೈ ತೊಳೆದ್ಬಿಡದ, ಮೈ ತೊಳೆದ್ಬಿಡದ.
ಹಾಂ ನಿಮ್ಮ ಇವಾಗ ಮಾತಾಡ್ಕೊಡ್ತೀನಿ ನಾನು.
ಹಾಕೋ ಅಂತ ಇದ್ದೀನಿ.
ಈ ಹಂಗೆ ಹಾಕಿ. ನೆಕ್ಸ್ಟ್ ಇದು ಮೂರು ಕಿಲ್ಸ್ಕೋಬೇಕು ಇಲ್ಲಿ, ಹೆಂಗೆ ಗೊತ್ತಾ? ಇಲ್ಲಿ ಒಂದೂವರೆ ಬಂದೈತೆ, ನಾವು ಮೂರು ಕಿಲ್ಸ್ಕೋಬೇಕು.
ಹ್ಞೂ ಒಂದೂವರೆ ಬಂದಿರೋದನ್ನು ಮೂರಕ್ಕೆ ಇಳಿಸ್ಕೋಬೇಕು.
ಹ್ಞೂ ಹ್ಞೂ ನಾವು ಅಲ್ಲಿ ಏನು ಲೆಕ್ಕ ಇಲ್ಲ, ಮಾಮೂಲಿ ಎಲ್ಲರಿಗೂ ಮೂರಕ್ಕೆ ಇಳಿಸ್ಕೋಬೇಕು. ಇಲ್ಲಿ ತೋಳು ಮೂರಕ್ಕೆ ಇಳಿಸ್ಕೋಬೇಕು ಎಲ್ಲರಿಗೂ.
ಹ್ಞೂ ಹ್ಞೂ
ಹಾಫ್ ತೋಳು ಅಂದರೆ ಒಂದೂವರೆಗೆ ಇಳಿಸ್ಕೋಬೇಕು, ಒಂದೂವರೆ ಸ್ವಲ್ಪ ದಪ್ಪ ಇರೋರಿಗೆ ಎರಡೂವರೆ, ಎರಡು ಹಿಂಗೆ ಇಳಿಸ್ಕೋಬೇಕು.
ಹ್ಞೂ ಎರಡು. ಹ್ಞೂ
ಮಾಮೂಲಿ ಈ ಥರ ಫುಲ್ ತೋಳು ಇರೋರಿಗೆ ಮೂರು ಕಿಳಿಸ್ಕೋಬೇಕು, ಮೂರೇ ಫೈನಲ್ಲು.
ಒಂದು ಮೂರು. ಹ್ಞೂ ಹ್ಞೂ
ಇವಾಗ ಸುತ್ತ ಅಳತೆ ನೋಡ್ಕೋಬೇಕು.
ಹ್ಞೂ, ಬಿಟ್ಟುಕೆ ಬೇಡ ಬರ್ತದೆ, ಬಿಟ್ಟುಕೆ ಬರ್ತದೆ.
ಹ್ಞೂ ಹ್ಞೂ
ಓಕೆ, ಬಿಟ್ಟುಕೆ ಬಂದರೆ ಕಕ್ಕಳದಲ್ವ ಪ್ರಿಯಾ?
ಹ್ಞೂ ಜೀರೋ. ಇವಾಗ ಏಳುವರೆ ಐತೆ,
ಹ್ಞೂ
ಏಳುವರೆ ಇಲ್ಲಿ ಎರಡು ಎಕ್ಸ್ಟ್ರಾ.
ಹ್ಞೂ ಏಳುವರೆ ಎರಡು ಎಕ್ಸ್ಟ್ರಾ.
ಹ್ಞೂ ಹ್ಞೂ
ಹ್ಞೂ ನಾಲ್ಕು ಐದು
ಐದು ಐದು ಎರಡು ಎಕ್ಸ್ಟ್ರಾ ಬಟ್ಟೆಗೆ.
ಏಳು ಹ್ಞೂ ಅದಿರೋ ಮಾರ್ಕ್ ಐದು ಎಕ್ಸ್ಟ್ರಾ ಹೊಲಿಗೆಗೆ.
ಹ್ಞೂ ಮಾರ್ಕ್ ಇರೋದು ಐದಕ್ಕೆ ಕೆಳಗಡೆ ಸ್ಲೀವು ಇಲ್ಲಿ ಇಂಥವು.
ಹ್ಞೂ ಐದು.
ಹ್ಞೂ ಅದಕ್ಕೆ ಎರಡು ಎಕ್ಸ್ಟ್ರಾ ಬಿಟ್ಕೋಬೇಕು.
ಎಕ್ಸ್ಟ್ರಾ ಏಳು. ಹ್ಞೂ
ಹ್ಞೂ ಇಲ್ಲಿ ಸುತ್ತ ಅಳತೆ ಎಂಟಿತ್ತು, ಎರಡು ಎಕ್ಸ್ಟ್ರಾ ಏಳುವರೆ ಇತ್ತು, ಒಂಬತ್ತುವರೆ.
ಏಳುವರೆ ಇತ್ತು, ಒಂಬತ್ತುವರೆ ಏಳುವರೆ ಇತ್ತು.
ಹ್ಞೂ ಇಲ್ಲಿ ಒಂದೂವರೆಗೆ ಒಂದು ಹಾಕಬೇಕು. ವಿಡಿಯೋ ಕಾಣ್ತೈತಲ್ಲ.
ಹ್ಞೂ
ಹ್ಞೂ ಇಲ್ಲಿ ಒಂದೂವರೆಗೆ ಒಂದು ಮಾರ್ಕ್ ಹಾಕಬೇಕು, ಎರಡಕ್ಕೊಂದು ಮಾರ್ಕ್ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಈ ಎರಡಕ್ಕೆ ಸೇರಿಸ್ಬೇಕು.
ಎರಡಕ್ಕೆ ಇಲ್ಲಿ ಸೇರಿಸ್ಬೇಕು.
ಹ್ಞೂ
ಹ್ಞೂ
ಇಲ್ಲಿಂದ ಲೈಟಾಗಿ ತಗೋಬೇಕು.
ಹ್ಞೂ
ಇಲ್ಲಿ ಇಲ್ಲಿಂದ ಲೈಟಾಗಿ ಅರ್ಧ ತಗೊಂಡು ಇನ್ನರ್ಧ ಲೈಟಾಗಿ ಹಿಂಗೆ ಮೇಲೆ ತಗೋಬೇಕು.
ಹ್ಞೂ
ಪ್ರಿಯಾ, ನೀನು ಸ್ನಾನ ಮಾಡ್ತೀಯಾ?
ಆ ನಾನು ಹ್ಞೂ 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 ಆಯಿತಾ?
ನೀನುವೇ ನೋಡ್ಕೊತೀಯಾ?
ಇದಕ್ಕೆ ಇಲ್ಲಿಂದ ಅರ್ಧ ಒಳಗಡೆ ಎರಡು ಮಾರ್ಕ್ ಐತೆ.
ಇದು ಹಿಂಗೆ ಹಿಂಗೆ ಬರ್ಬೇಕು ಹಿಂಗೆ.
ಹ್ಞೂ ಹ್ಞೂ
ಹ್ಞೂ
ಹ್ಞೂ ಆಯಿತಾ?
ಹ್ಞೂ
ಇಲ್ಲಿ ಒಂದೂವರೆ, ಇಲ್ಲಿ ಎರಡು.
ಇಲ್ಲಿ ಎರಡು, ಎರಡಕ್ಕೊಂದು ಒಂದೂವರೆಗೊಂದು.
ಹ್ಞೂ
ಇದು
ಹ್ಞೂ ಮುಂದೋಟು.
ಇದೇನಿದು? ಇದು ಮಾಮೂಲಿ ಉದ್ದ ಎಷ್ಟು ಅಂತನಾ?
ಹ್ಞೂ, ಆಯಿತು, ವೀಡಿಯೋ ಕಟ್ ಮಾಡಿಬಿಡಿ.